ಪ್ರಥಮ ಭಾಷೆ ಕನ್ನಡದ ಕಲಿಕಾ ಫಲ 1ರ ಉತ್ತರಗಳನ್ನು ನೋಡೋಣ. ಆಲ್ರೆಡಿ ಹಿಂದಿಯಲ್ಲಿ ಹಾಕಿದ್ದೆ, ಇನ್ನು SS science maths ಇಂಗ್ಲೀಷಲ್ಲಿನೂ ಕೂಡ ಶಾರ್ಟ್ಲಿಯಾಗಿ ಅಪ್ಲೋಡ್ ಮಾಡ್ತೀವಿ ಅಂತ ಹೇಳ್ತಾ ಸೊ ಡೈರೆಕ್ಟಾಗಿ ಪ್ರಶ್ನೆ ಮತ್ತು ಉತ್ತರಗಳನ್ನು ನೋಡ್ತಾನೆ ಹೋಗುವ. ಎಸ್, ಕಲಿಕಾ ಫಲ 1 ಏನಿತ್ತಂದರೆ, ತಾವು ಕಂಡ ಚಿತ್ರ, ಘಟನೆ ಅಥವಾ ದೃಶ್ಯವನ್ನು ಕುರಿತು ಪಡೆದ ಅನುಭವಗಳನ್ನು ತಮ್ಮ ಸೃಜನಾತ್ಮಕತೆಯೊಂದಿಗೆ ಮೌಖಿಕ, ಲಿಖಿತ ಹಾಗೂ ಆಂಕಿಕವಾಗಿ ವ್ಯಕ್ತಪಡಿಸೋರು ಅಂತಕ್ಕಂಥದ್ದು ಮೊದಲ ಕಲಿಕಾ ಫಲ ಇತ್ತು. ಎಸ್, ಚಟುವಟಿಕೆ 1, ಚಿತ್ರದತ್ತ ನನ್ನ ಚಿತ್ತ ಅಂತ ಇದೆ. ಸೊ ಫಸ್ಟ್ ಒನ್, ಕೆಳಗಿನ ಚಿತ್ರಗಳನ್ನು ಗಮನಿಸುತ್ತಾ ಆಲೋಚಿಸಿ ಚಿತ್ರದ ಬಗ್ಗೆ ನಿಮ್ಮ ಗ್ರಹಿಕೆಯನ್ನು ಲಿಖಿತ ರೂಪದಲ್ಲಿ ವ್ಯಕ್ತಪಡಿಸಿ ಅಂತ ಇಲ್ಲಿ ಒಂದು ಚಿತ್ರ ಏನು ಮಾಡಿದ್ದಾರೆ ಕೊಟ್ಟಿದ್ದಾರೆ. ಈ ಚಿತ್ರದ ಆನ್ಸರ್ಸ್ಗಳನ್ನ ನಾನು ನಿಮ್ಗೆ ಏನು ಮಾಡ್ತೀನಿ ತೋರಿಸ್ತೀನಿ. ಎಸ್, ಓಕೆ, ಉತ್ತರ ಬಂತು. ಫಸ್ಟ್ ಚಿತ್ರದಲ್ಲಿರ್ತಕ್ಕಂಥದ್ದು, ಈ ಚಿತ್ರದಲ್ಲಿ ಒಬ್ಬ ಹುಡುಗ ಮೊಬೈಲ್ನಲ್ಲಿ ಆಟ ಆಡುತ್ತಿದ್ದಾನೆ, ಇನ್ನೊಂದು ಹುಡುಗಿ ಕೂಡ ಕಂಪ್ಯೂಟರ್ನಲ್ಲಿ ಆಟ ಆಡುತ್ತಿದ್ದಾಳೆ. ಹೀಗೆ ಮಾಡುವುದರಿಂದ ಸುಮ್ಮನೆ ಅವರ ಸಮಯ ವ್ಯರ್ಥವಾಗುತ್ತದೆ ಮತ್ತು ಇದರಿಂದ ಅವರಿಗೆ ಹೆಚ್ಚಿನ ಜ್ಞಾನ ಸಿಗುವುದಿಲ್ಲ. ಇದರಿಂದ ಕೇವಲ ಮನೋರಂಜನೆ ಸಿಗುತ್ತದೆ ಮತ್ತು ಅವರ ಸಮಯ ಹಾಳಾಗುತ್ತದೆ. ಆದುದರಿಂದ ವಿದ್ಯಾರ್ಥಿಗಳು ಇದನ್ನು ಬಿಟ್ಟ ಎಲೆಕ್ಟ್ರಾನಿಕ್ ಸಾಧನಗಳಲ್ಲಿ ತಮ್ಮ ಜ್ಞಾನವನ್ನು ಹೆಚ್ಚಿಸಿಕೊಳ್ತಕ್ಕಂಥ ಕೆಲಸವನ್ನು ಮಾಡಬೇಕು ಅಂತಕ್ಕಂಥ ಒಂದು 5 ಸಾಲುಗಳನ್ನು ಸಹಿತ ಆ ಚಿತ್ರದ ಬಗ್ಗೆ ನೀವೇನು ಮಾಡಬೇಕಿತ್ತು, ಬರಿಬೇಕಿತ್ತು. ಸೊ ಮುಂದೆ ಹೋಗುವ ಮುಂದಿನ ಪ್ರಶ್ನೆ. ಎಸ್, ಚಿತ್ರ 2. ಸೊ ಎರಡನೇ ಚಿತ್ರನೂ ಕೂಡ ತಮಗೆ ಕಾಣ್ತಾ ಇದೆ. ಸೊ ಈ ಚಿತ್ರದ ಬಗ್ಗೆನೂ ಕೂಡ ನೀವು ಒಂದು 5-6 ವಾಕ್ಯಗಳನ್ನು ಬರಿಬೇಕಾಗ್ತದ. ಎಸ್, ಏನಿದೆ ಅಂತ. ಎಸ್, ಈ ಚಿತ್ರದಲ್ಲಿರುವ ಬಾಲಕ ಬಾಲಕಿಯರು ದೇವಸ್ಥಾನದ ಮುಂದೆ ಇರುವ ಕಸವನ್ನೆಲ್ಲ ತೆಗೆದು ಹಾಕುತ್ತಿದ್ದಾರೆ. ಇವರು ಬಹಳ ಒಳ್ಳೆಯ ಕೆಲಸ ಮಾಡುತ್ತಿದ್ದಾರೆ ಮತ್ತು ಸ್ವಚ್ಛತೆಯಿಂದ ಆರೋಗ್ಯ ವೃದ್ಧಿಸುತ್ತದೆ. ಜನಗಳ ಆರೋಗ್ಯವನ್ನು ಕಾಪಾಡಲು, ಊರನ್ನು ಸ್ವಚ್ಛವಾಗಿ ಇಡಲು ಇಂಥ ಕೆಲಸಗಳು ಆಗುತ್ತಿರಬೇಕು. ಶ್ರಮದಾನ ಮಾಡಿ ಸ್ವಚ್ಛತೆಯನ್ನು ಕಾಪಾಡಿದರೆ ದೇವರೂ ಕೂಡ ನಮಗೆ ಮೆಚ್ಚುತ್ತಾನೆ ಅಂತಕ್ಕಂಥ ಸಾಲುಗಳನ್ನು ಈ ಎಸ್ ಚಿತ್ರಕ್ಕೆ ಸಂಬಂಧಪಟ್ಟಂತೆ ನೀವಿಲ್ಲಿ ಬರಿಬೇಕಿತ್ತು. ಮುಂದೆ ಹೋಗೋಣ. ಎಸ್, ಚಟುವಟಿಕೆ 2, ಘಟನಾವಳಿ. ಕೆಳಗಿನ ಚಿತ್ರಕಥೆಯನ್ನು ಸೂಕ್ಷ್ಮವಾಗಿ ಗಮನಿಸಿ. ಘಟನೆಯ ಕುರಿತು ಪೋಷಕರೊಂದಿಗೆ ಮತ್ತು ಶಿಕ್ಷಕರೊಂದಿಗೆ ಮತ್ತು ಸಹಪಾಠಿಗಳೊಂದಿಗೆ ಚರ್ಚಿಸಿ ಘಟನೆ ಬಗ್ಗೆ ಬರೆಯಿರಿ ಅಂತ ಒಂದು ಚಿತ್ರ ಕೊಟ್ಟಿದ್ದಾರೆ. ಸೊ ನೋಡುವ ಏನು ಇಲ್ಲಿ ಉತ್ತರಗಳನ್ನು ನೀವು ಬರಿಬೇಕಿತ್ತು ಅಂತ. ಎಸ್, ಚಟುವಟಿಕೆ 2ರ ಉತ್ತರ. ಈ ಚಿತ್ರದಲ್ಲಿ ಭಿಕ್ಷುಕ ತಟ್ಟೆಗಳಲ್ಲಿ ಉಳಿದ ಊಟವನ್ನ ಎತ್ತಿ ತಿನ್ನುತ್ತಿದ್ದಾನೆ. ಇದು ನೋಡಲು ಬಹಳ ನೋವಿನ ಸಂಗತಿಯಾಗಿದೆ. ಬಹಳಷ್ಟು ಆಹಾರ ವ್ಯರ್ಥವಾಗಿದೆ. ಈ ರೀತಿ ಆಹಾರವನ್ನ ವ್ಯರ್ಥ ಮಾಡೋದ್ರಿಂದ ಹಣ, ಸಮಯ ಹಾಗೂ ಆಹಾರದ ಪೋಲಾಗುತ್ತದೆ. ಇದನ್ನು ತಪ್ಪಿಸಲು ಕ್ರಮ ಕೈಗೊಳ್ಳಬೇಕು ಅಂತಕ್ಕಂಥ ಉತ್ತರವನ್ನ ಅಲ್ಲಿ ಬರಿಬೇಕಿತ್ತು. ಎಸ್, ಮುಂದೆ ಚಟುವಟಿಕೆ 3, ಚಿತ್ರಕ್ಕೆ ಸನ್ನಿವೇಶ.
ನೀಡಿರೋ ಚಿತ್ರವನ್ನು ಗಮನಿಸಿ, ಚಿತ್ರದಲ್ಲಿನ ಸನ್ನಿವೇಶಗಳನ್ನು ಅರ್ಥ ಮಾಡಿಕೊಳ್ಳಿ, ಕೆಳಗಿನ ಪ್ರಶ್ನೆಗಳಿಗೆ ಪ್ರತಿಸ್ಪಂದಿಸಿ ಅಂತ ಎರಡು ಚಿತ್ರಗಳನ್ನು ನಿಮ್ಗೆ ಏನು ಮಾಡಿದ್ದಾರೆ, ಕೊಟ್ಟಿದ್ದಾರೆ. ಹಚ್ಚ ಹಸಿರಾದ ಕಾಡು, ಬರಡಾದ ಕಾಡು. ಸೊ ಏನಿದೆ ನೋಡಿ, ಫಸ್ಟ್ ಕ್ವಶನ್ ಇದೆ. ಚಿತ್ರ ಕುರಿತಂತೆ ಗೆಳೆಯರೊಂದಿಗೆ ಚರ್ಚಿಸಿ ನಿಮ್ಮದೇ ಮಾತುಗಳಲ್ಲಿ ಬರೆಯಿರಿ. ಏನು ಉತ್ತರ ಬರೀಬೋದು? ಇಲ್ಲಿ ಎರಡು ಚಿತ್ರಗಳನ್ನು ನೀಡಿದ್ದಾರೆ. ಮೊದಲ ಚಿತ್ರದಲ್ಲಿ ಕಾಡು ಹಸಿರುಮಯವಾಗಿದೆ. ಇನ್ನೊಂದು ಚಿತ್ರದಲ್ಲಿ ಕಾಡಿನಲ್ಲಿ ಮಳೆ ಇಲ್ಲದೆ ಎಲೆಗಳೆಲ್ಲ ಉದುರಿ ಬರಡಾಗಿದೆ. ಹಸಿರು ಕಾಡಿನಲ್ಲಿ ಎಲ್ಲ ಪ್ರಾಣಿ ಪಕ್ಷಿಗಳಿಗೆ ಸಂತೋಷಮಯವಾದ ಸನ್ನಿವೇಶ ಕಾಣುತ್ತದೆ. ಆದರೆ ಒಣಗಿದ ಕಾಡಿನಲ್ಲಿ ಯಾವ ಪ್ರಾಣಿ ಪಕ್ಷಿಗೂ ಆಹಾರ ಸಿಗೋದಿಲ್ಲ. ಸಸ್ಯಗಳು ಬೀಕೋ ಎನ್ನುತ್ತವೆ. ಹಸಿರು ಕಾಡು ಕಣ್ಣಿಗೆ ತೃಪ್ತಿಯನ್ನ ನೀಡುತ್ತದೆ ಅಂತಕ್ಕಂಥ ಸಾಲುಗಳು ಬರೆದ್ರೆ ಸಮಂಜಸವಾದ ಉತ್ತರ ಆಗ್ತದ. ಇನ್ನು ಎರಡನೇ ಪ್ರಶ್ನೆ, ಚಿತ್ರವನ್ನ ಗಮನಿಸಿ ಸೂಚನಾ ಫಲಕದ ವಾಕ್ಯದ ಬಗ್ಗೆ ನಿಮ್ಮ ಸಹಪಾಠಿ ಪೋಷಕರೊಂದಿಗೆ ಚರ್ಚಿಸಿ ಬರೆಯಿರಿ. ಏನಿದೆ? ನೀರು ಅಮೂಲ್ಯ, ಅದನ್ನು ಪೋಲು ಮಾಡಬಾರದು. ಉತ್ತರ ಎಸ್. ಈ ಚಿತ್ರದಲ್ಲಿ ಸೂಚನಾ ಫಲಕವು ನೀರು ಎಷ್ಟು ಮಹತ್ವವಾದದ್ದು ಎಂಬುದನ್ನು ತಿಳಿಸುತ್ತದೆ. ನೀರು ಅತ್ಯಮೂಲ್ಯವಾಗಿದೆ. ಮಳೆ ನೀರು ನಮಗೆ ನೀರಿನ ಮೂಲವಾಗಿದೆ. ಈಗ ಇರುವ ನೀರನ್ನು ನಾವು ಪೋಲು ಮಾಡಿದರೆ ಮುಂದಿನ ಪೀಳಿಗೆಗೆ ನೀರಿನ ಅಭಾವ ಎದುರಾಗಬಹುದು. ಬರಗಾಲದ ಸಂದರ್ಭದಲ್ಲಿ ನೀರು ಸಿಗೋದು ಕಷ್ಟವಾಗುತ್ತದೆ. ಮುಂದಿನ ಅಭಾವದ ಪರಿಸ್ಥಿತಿ ತಂದುಕೊಳ್ಳಬಾರದಿದ್ದರೆ ನಾವು ನೀರನ್ನು ಪೋಲು ಮಾಡಬಾರದು ಅಂತಕ್ಕಂಥ ಉತ್ತರ ಇತ್ತು. ಸೊ ಮುಂದೆ ಎಸ್ ಚಟುವಟಿಕೆ 4, ನಿನ್ನ ನೀ ಕಂಡಂತೆ ಚಿತ್ರ ಗಮನಿಸಿ ಚಿತ್ರ ಕುರಿತಂತೆ ನಿಮಗನಿಸಿದ್ದನ್ನು 5-6 ಸಾಲುಗಳಲ್ಲಿ ಅಭಿವ್ಯಕ್ತಿಸಿ. ಈ ಚಿತ್ರದಲ್ಲಿ ಪಾತ್ರೆ ತೊಳಿತಾ ಇರ್ತಕ್ಕಂಥ ಚಿತ್ರ, ಇದರಲ್ಲಿ ಶಾಲೆಗೆ ಹೋಗ್ತಕ್ಕಂಥ ಚಿತ್ರ, ಅದನ್ನೆರಡನ್ನ ಕೂಡಿ ತಾವುಗಳು ಬರೀಬಹುದು. ಈ ಬಾಲಕಿ ಎಸ್ ಮನೆಯ ಕೆಲಸವನ್ನ ಮಾಡುತ್ತಿದ್ದಾಳೆ. ಮುಸುರಿಯನ್ನ ತಿಕ್ಕಿ ತೊಳೆದು ಸ್ವಚ್ಛ ಮಾಡಿ ಮನೆ ಕೆಲಸ ಮುಗಿಸಿದ್ದಾಳೆ. ನಂತರ ಸಮವಸ್ತ್ರ ಧರಿಸಿ ಶಾಲೆಗೆ ಹೊರಟಿದ್ದಾಳೆ. ಈ ಬಾಲಕಿ ಮಾದರಿ ಬಾಲಕಿಯಾಗಿದ್ದಾಳೆ. ಇದು ಎಲ್ಲ ವಿದ್ಯಾರ್ಥಿಗಳಿಗೆ ಒಂದು ಪಾಠವಾಗಿದೆ. ವಿದ್ಯಾರ್ಥಿಗಳು ಮನೆಯಲ್ಲಿನ ಕೆಲಸಗಳನ್ನ ಕೆಲಸಗಳಿಗೆ ಕೈ ಜೋಡಿಸಬೇಕು, ಜೊತೆಗೆ ಓದಿಕೊಳ್ಳಬೇಕು, ವಿದ್ಯಾಭ್ಯಾಸ ಸರಿಯಾಗಿ ಮಾಡಬೇಕು, ಸರಿಯಾದ ಸಮಯಕ್ಕೆ ಶಾಲೆಗೆ ಹೊರಡಬೇಕು ಎಂದು ಈ ಚಿತ್ರದಲ್ಲಿ ತಿಳಿಯುತ್ತದೆ. ಈ ಹುಡುಗಿಗೆ ಮನೆಯ ಕೆಲಸದ ಜವಾಬ್ದಾರಿಯೂ ಇದೆ, ಮನೆಯ ಕಡೆಗೆ ಗಮನವೂ ಇದೆ, ಜೊತೆಗೆ ಶಾಲೆಯ ಕಡೆಗೆ ಗಮನವೂ ಕೂಡ ಇದೆ. ಈ ಹುಡುಗಿ ಮಾದರಿ ಹುಡುಗಿ ಆಗಿದ್ದಾಳೆ ಅಂತಕ್ಕಂಥ ಉತ್ತರ ಬರಿಬೇಕು. ಎಸ್, ಮುಂದೆ ಹೋಗೋಣ. ಚಟುವಟಿಕೆ 5, ಮಾತನ್ನು ಬರೆಯೋಣ. ಚಿತ್ರಕ್ಕೆ ಸರಿ ಹೊಂದುವಂತೆ ಒಂದು ಹಾಸ್ಯ ಪ್ರಸಂಗವನ್ನ ಅಥವಾ ಹಾಸ್ಯ ಸಂಭಾಷಣೆಯನ್ನ ಬರೆಯೋಣ ಅಂತ ಕೇಳಿದ್ದಾರೆ. ಒಂದು ಹಾಸ್ಯಕರವಾಗಿರ್ತಕ್ಕಂಥ ಸನ್ನಿವೇಶ ಇಲ್ಲಿ ಇದೆ.
ಇದು ಅಕ್ಬರ್ ಮತ್ತು ಬೀರ್ಬಲನ ಒಂದು ಹಾಸ್ಯ ಪ್ರಸಂಗವಾಗಿದೆ. ಒಂದು ದಿನ ಅಕ್ಬರನು ರಾಜೋದ್ಯಾನದಲ್ಲಿ ತಿರುಗುವಾಗ ಅಕ್ಬರ್ ಬೀರ್ಬಲನಿಗೆ ಹೇಳುತ್ತಾನೆ, ಬೀರ್ಬಲ್, ನನಗೆ ಈ ರಾಜೋದ್ಯಾನದಲ್ಲಿ ತಿರುಗಲು ಹಸಿರು ಕಾಡಿನ ಜೊತೆಗೆ ಒಂದು ಹಸಿರು ಕುದುರೆಯೂ ಬೇಕು ಎಂದು. ನೀನು ನನಗೆ 7 ದಿನದ ಒಳಗೆ ಹಸಿರು ಕುದುರೆಯನ್ನು ತಂದುಕೊಡದಿದ್ದರೆ ನಿನ್ನ ಮುಖವನ್ನು ತೋರಿಸಬೇಡ, ಈ ರಾಜದರಬಾರಕ್ಕೆ ಬರಬೇಡ ಎಂದು ಹೇಳುತ್ತಾನೆ. ಬೀರ್ಬಲನು ರಾಜನ ಆಜ್ಞೆಯಂತೆ ಆತ 7 ದಿನಗಳವರೆಗೆ ಹಸಿರು ಕುದುರೆಯನ್ನ ಹುಡುಕಾಡುತ್ತಾ ಹೋದನು. ಆತನಿಗೆ ಒಂದು ಯೋಚನೆ ಹೊಳೆಯಿತು. 8ನೇ ದಿನಕ್ಕೆ ರಾಜನ ಆಸ್ಥಾನಕ್ಕೆ ಬಂದು ಬೀರ್ಬಲನು ಅಕ್ಬರನಿಗೆ ಹೇಳುತ್ತಾನೆ, ಅರಸರೇ, ನನಗೆ ಹಸಿರು ಕುದುರೆ ಸಿಕ್ಕಿತು. ಆಗ ಅರಸನು ಆಶ್ಚರ್ಯಗೊಂಡು ಕೇಳುವನು, ಹಸಿರು ಕುದುರೆ ಎಲ್ಲಿಂದ ಅಂತ. ಬೀರ್ಬಲ್ ಹೇಳುತ್ತಾನೆ, ಆ ಹಸಿರು ಕುದುರೆಯ ಮಾಲೀಕನು 2 ಕರಾರುಗಳನ್ನು ಇಟ್ಟಿದ್ದಾನೆ. ಮೊದಲನೇ ಕರಾರು ಏನೆಂದರೆ, ಹಸಿರು ಕುದುರೆಯ ಬಣ್ಣ ವಿಶೇಷವಾಗಿರೋದ್ರಿಂದ ಅದನ್ನು ರಾಜನೇ ತರಲು ಹೋಗಬೇಕು. ಇನ್ನೊಂದು ಕರಾರು ಏನೆಂದರೆ, ವಾರದ 7 ದಿನಗಳ ಹೊರತಾಗಿ ಅದನ್ನು ತೆಗೆದುಕೊಂಡು ಹೋಗಬೇಕು ಎಂದು ಹೇಳಿದನು. ಇದರಿಂದ ಅಕ್ಬರ್ ನಗುತ್ತಾನೆ. ಅಕ್ಬರನಿಗೆ ಗೊತ್ತಾಗ್ತದ ಬೀರ್ಬಲನ ಬುದ್ಧಿವಂತಿಕೆಯನ್ನು ಮೆಚ್ಚಿ ಹೊಗಳ್ತಾನೆ. ಅಕ್ಬರ್ ತಿಳಿದುಕೊಳ್ಳುತ್ತಾನೆ, ಬೀರ್ಬಲ್ನನ್ನ ಮೂರ್ಖರನ್ನಾಗಿಸುವುದು ಅಷ್ಟು ಸುಲಭದ ಕೆಲಸವಲ್ಲ ಎಂದು ತಿಳಿದು ಅಕ್ಬರ್ ನಗಲು ಪ್ರಾರಂಭಿಸುತ್ತಾನೆ. ಮುಂದಿನ ಪ್ರಶ್ನೆಗೆ ಹೋಗೋಣ. ಎಸ್, ಪ್ರಶ್ನೆ ಇತ್ತು ಚಟುವಟಿಕೆಯಲ್ಲಿ. ಇದರಲ್ಲಿನೇ ಮುಂದೆ ಈ ಚಿತ್ರ ಸರಣಿ ಗಮನಿಸಬೇಕು. ಎಲ್ಲ ಚಿತ್ರಗಳಿಗೆ ಬಳಸಿ ನಮ್ಮ ಆಲೋಚನೆಯ ಸನ್ನಿವೇಶವೊಂದನ್ನು ರಚಿಸಬೇಕು ಅಂತ ಹೇಳಿದ್ದಾರೆ. ಸೊ ನೋಡುವ ಏನ್ ಸನ್ನಿವೇಶ ಬರಬಹುದು ಅಂತ. ಈ ಮೇಲಿನ ಚಿತ್ರದಲ್ಲಿ ಒಂದು ಕೊಪ್ಪರಿಗೆ ಅಥವಾ ಕೊಡದ ರೂಪದಲ್ಲಿ ಒಂದು ನದಿ ನೀರಿನಲ್ಲಿ ಒಂದು ಕೊಡ ತೇಲಿ ಬರುತ್ತಿದೆ. ಎಸ್, ಆತನು ಆಶ್ಚರ್ಯಗೊಂಡು ಒಬ್ಬ ಎಸ್ ವ್ಯಕ್ತಿ ನೋಡ್ತಾನೆ. ಅವನು ಆ ಕೊಡ ಹಿಡಿದು ಓಡುತ್ತಿರುವ ಎಸ್ ರೀತಿ ನೋಡಿದ್ರೆ ಅವನಿಗೆ ಆ ಕೊಡದಲ್ಲಿ ನಿಧಿ ಸಿಕ್ಕಿರುವ ಹಾಗಿದೆ. ಅವನ ಅದೃಷ್ಟ ಖುಲಾಯಿಸಿದೆ ಎಂದು ಅವನು ಓಡುತ್ತಿದ್ದಾನೆ. ಮನೆಯ ಮಂದಿಗೆಲ್ಲ ಈ ವಿಚಾರ ತಿಳಿಸಿ ಅವನು ಖುಷಿಯಿಂದ ನನ್ನ ಜೀವನ ಉತ್ತಮಗೊಳ್ಳಬಹುದೆಂದು ಅವನು ಯೋಚಿಸಿದ್ದಾನೆ. ಆದರೆ ಈ ನಿಧಿಯು ಯಾರಿಗೆ ಸೇರಬೇಕು, ಸರ್ಕಾರಕ್ಕೆ ಸೇರಬೇಕು ಅಥವಾ ಆಲೋಚನೆಯು ಕೂಡ ಆತನಿಗೆ ಇರಬಹುದು. ಒಟ್ಟಾರೆ ಚಿತ್ರಕ್ಕನುಗುಣವಾಗಿ ಒಂದು 5-6 ಸಾಲಗಳನ್ನು ತಾವು ಬರಿಬಹುದು. ಒಂದು ನದಿಯಲ್ಲಿ ಕೊಡ ತೇಲಿ ಬರುತ್ತಿದೆ. ಒಬ್ಬ ವ್ಯಕ್ತಿ ಕೊಡವನ್ನು ನೋಡಿ ಕೊಡದಲ್ಲಿ ಕೈ ಹಾಕಿ ಪರೀಕ್ಷಿಸ್ತಾನೆ. ಸೊ ಕೊಡದಲ್ಲಿ ನೋಡಿದಾಗ ಆತನಿಗೆ ಏನೋ ವಸ್ತು ಸಿಕ್ಕಿತು ಎಂದು ಆತನು ಓಡಿ ಹೋಗುತ್ತಾನೆ ಅಂತಕ್ಕಂಥ ಇಷ್ಟು ಬರೆದ್ರೂ ಕೂಡ ಸನ್ನಿವೇಶ ಪೂರ್ಣ ಆಗ್ತದ. ಎಸ್, ಮುಂದೆ ಇತ್ತು ಚಟುವಟಿಕೆ 6, ನಮ್ಮ ಪರಿಹಾರ. ಎಸ್, ಇವುಗಳಲ್ಲಿ ಯಾವುದಾದರೂ ಒಂದು ಸನ್ನಿವೇಶಕ್ಕೆ ಕಾರಣ ಮತ್ತು ಪರಿಣಾಮಗಳನ್ನು ಬರೀರಿ ಅಂತ ಕೇಳಿದ್ದಾರೆ. 2 ಚಿತ್ರ ಇದ್ದಾವೆ. ಒಂದು ತುಂಬಾ ಬಿರುಗಾಳಿ ಬಿಟ್ಟಿದೆ, ಒಂದು ಬಾಲಕ ಕೆಲಸದಲ್ಲಿ ತೊಡಗಿದ್ದಾನೆ. ಸೊ ನೀವು ಆಯ್ಕೆ ಮಾಡಿದ ಚಿತ್ರದ ಸಂಖ್ಯೆ, ಚಿತ್ರದ ಶೀರ್ಷಿಕೆ ಬರೆದು ಅದನ್ನ ಕಾರಣ ಪರಿಣಾಮ ಬರಿಬೇಕು. ಎಸ್, ಆಯ್ಕೆ ಮಾಡಿದ ಚಿತ್ರದ ಸಂಖ್ಯೆ 2, ಶೀರ್ಷಿಕೆ ಬಾಲಕಾರ್ಮಿಕ ಪದ್ಧತಿ ನಿರ್ಮೂಲನಗೊಳಿಸಿ. ಚಿತ್ರದಲ್ಲಿ ಒಬ್ಬ ಬಾಲಕ ಗಾರೆ ಕೆಲಸವನ್ನ ಮಾಡುತ್ತಿದ್ದಾನೆ. ಇಟ್ಟಿಗೆಯನ್ನ ತನ್ನ ತಲೆಯ ಮೇಲೆ ಹೊತ್ತುಕೊಂಡು ಹೋಗುತ್ತಿದ್ದಾನೆ. ಇದು ತಪ್ಪು, ಇದು ಅಪರಾಧದ ಕೆಲಸವಾಗಿದೆ. ವಿದ್ಯಾರ್ಥಿಗಳು ಕೂಲಿ ಮಾಡುವ ಹಾಗಿಲ್ಲ. ಅವನ ಬಟ್ಟೆಗಳು ನೋಡಿದರೆ ಅವನು ಬಡತನದ ಹುಡುಗ ಎಂದು ಗೊತ್ತಾಗುತ್ತಿದೆ. ಮನೆಯಲ್ಲಿ ಎಷ್ಟೇ ಕಷ್ಟ ಇರಲಿ ಬಾಲಕರು ಕೂಲಿ ಕೆಲಸ ಮಾಡಬಾರದು ಎಂಬ ನಿಯಮ ಇದೆ. ಆದರೂ ಅವನ ಮನೆಯಲ್ಲಿ ಎಷ್ಟು ಕಷ್ಟವೋ ಅಥವಾ ಎಷ್ಟು ಬಡತನವೋ ಕಾಣಿ, ಅವರ ತಂದೆ ತಾಯಿಯಿಂದ ಇರಬಹುದು ಅಥವಾ ತಂದೆ ತಾಯಿ ಇಲ್ಲದಿರಬಹುದು ಅಥವಾ ಅವನಿಗೆ ಕಾಳಜಿ ವಹಿಸುವವರು ಯಾರೂ ಇಲ್ಲದಿರಬಹುದು. ಸೊ ಒಟ್ಟಾರೆ ಆತ ಕೆಲಸದಲ್ಲಿ ತೊಡಗಿದ್ದಾನೆ. ಇದರಿಂದ ಆ ಹುಡುಗನ ಜೀವನ ಹಾಳಾಗ್ತದ, ಭವಿಷ್ಯ ಕೂಡ ಕತ್ತಲಲ್ಲಿ ಸೇರ್ತದ. ಆ ಮಗುವನ್ನ ಶಾಲೆಗೆ ಸೇರಿಸಿ ವಿದ್ಯಾವಂತನನ್ನಾಗಿ ಮಾಡಿ ಸತ್ಪ್ರಜೆಯನ್ನ ಮಾಡಬೇಕುದೇ ಅಂತಕ್ಕಂಥದ್ದು ಈ ಚಿತ್ರದಲ್ಲಿ ಇತ್ತು. ಲಾಸ್ಟ್ನಲ್ಲಿ ಇರ್ತಕ್ಕಂಥದ್ದು ನೋಡಿದ್ರೆ ಎಸ್, ಚಟುವಟಿಕೆ 7ಕ್ಕೆ ಹೋಗೋಣ. ಸೂಚನಾ ಫಲಕ ಅರಿ. ಇಲ್ಲಿ ಈ ಚಟುವಟಿಕೆ 7ರಲ್ಲಿ ಸೂಚನಾ ಫಲಕ ಅರಿಯೋಣದಲ್ಲಿ ಕೆಲವೊಂದಿಷ್ಟು ಚಿತ್ರ ಕೊಟ್ಟಿದ್ದಾರೆ. ಅದರ ಮುಂದೆ ನಿಮ್ಮ ಮಾತುಗಳಲ್ಲಿ ಅವುಗಳನ್ನು ವರ್ಣಿಸಬೇಕು ಅಥವಾ ಬರಿಬೇಕು. ಸೊ ಮೊದಲ ಚಿತ್ರವನ್ನ ತಾವೆಲ್ಲರೂ ಕೂಡ ನೋಡಿದ್ದೀರಿ. ಸೊ ಫಸ್ಟ್ ಚಿತ್ರದ ಉತ್ತರ ಏನಾಗ್ತದ ಅಂತಂದ್ರ ಎಸ್, ಈ ಚಿತ್ರದಲ್ಲಿ ಒಬ್ಬ ಬೈಕ್ ಸವಾರ್ ರಸ್ತೆ ಮೇಲೆ ಹೊರಟಿದ್ದಾನೆ ಮತ್ತು ಸಿಗ್ನಲ್ ಕೆಂಪು ದೀಪ ನೋಡಿ ತನ್ನ ಬೈಕನ್ನ ನಿಲ್ಲಿಸಿದ್ದಾನೆ. ಯಾವಾಗ ಹಸಿರು ಸಿಗ್ನಲ್ ಬೀಳುತ್ತದೆಯೋ ಅವನು ಮುಂದಕ್ಕೆ ಹೋಗಬಹುದು. ಯಾವಾಗಲೂ ಸಿಗ್ನಲ್ ಗಮನಿಸಿ ಹೋಗಬೇಕು, ಅವಸರಿಸಬಾರದು. ಹಸಿರು ಸಿಗ್ನಲ್ ಮುಂದಕ್ಕೆ ಹೋಗಬೇಕು. ಎಸ್, ಇದರಿಂದ ಅವಘಡಗಳು ಸಂಭವಿಸದೇ ಇರ್ತವೆ. ಮೈಯೆಲ್ಲ ಕಣ್ಣಾಗಿ ಎಚ್ಚರಿಕೆಯಿಂದ ರಸ್ತೆಯಲ್ಲಿ ವಾಹನಗಳನ್ನು ಓಡಿಸಬೇಕು ಅಂತಕ್ಕಂಥ ಉತ್ತರ ಇತ್ತು. ಎರಡನೇ ಚಿತ್ರದಲ್ಲಿ ನೋಡೋಣ. ಎರಡನೇ ಚಿತ್ರದಲ್ಲಿ ಏನಿದೆ ಅಂತಕ್ಕಂಥದ್ದು ಎಸ್, ತಾವೆಲ್ಲರೂ ಕೂಡ ನೋಡ್ತಾ ಇದ್ದೀರಿ. ಸೂಚನಾ ಫಲಕಗಳ ಸೂಚನೆಯನ್ನ ಪಾಲಿಸದಿದ್ದರೆ ಅಪಘಾತವಾಗಬಹುದು, ಜೀವಕ್ಕೆ ಹಾನಿಯಾಗಬಹುದು. ಮನುಷ್ಯರು ಆಸ್ಪತ್ರೆ ಸೇರ್ಬೇಕಾಗ್ತದ, ವಾಹನಗಳು ಗ್ಯಾರೇಜಿಗೆ ಹೋಗ್ಬೇಕಾಗ್ತದ, ಪೊಲೀಸರು ಕೇಸುಗಳನ್ನ ಹಾಕಬಹುದು, ಪೊಲೀಸರು ಕೇಸ್ ಮಾಡಿ ದಂಡ ವಿಧಿಸಲೂಬಹುದು, ಶಿಕ್ಷೆ ಆಗಲೂಬಹುದು. ಸೂಚನಾ ಫಲಕಗಳನ್ನ ಪಾಲಿಸಬೇಕು ಅಂತ ಬರೆದು ಮತ್ತೆ ಬರಿಬೇಕು. ಇದರಲ್ಲಿ 3 ಬಣ್ಣಗಳಿವೆ, ಕೆಂಪು, ಹಳದಿ ಮತ್ತು ಹಸಿರು. ಕೆಂಪು ಬಣ್ಣ ಹತ್ತಿದಾಗ ವಾಹನಗಳನ್ನ ನಿಲ್ಲಿಸಬೇಕು. ಹಳದಿ ದೀಪ ಉರಿದಾಗ ಹೋಗಲು ಸಿದ್ಧರಾದಾಗ, ಹಸಿರು ಬಣ್ಣವನ್ನ ಉರಿದಾಗ ವಾಹನಗಳನ್ನ ಓಡಿಸಬೇಕು. ರಸ್ತೆ ಪಕ್ಕದಲ್ಲಿ ಅಥವಾ ವೃತ್ತಗಳಲ್ಲಿ ಇದನ್ನ ಏನ್ ಮಾಡಿರ್ತಾರೆ ಸರ್ಕಾರದವರು, ರಸ್ತೆಯ ನಿಯಮಗಳನ್ನ ಪಾಲಿಸುವ ಸಲುವಾಗಿ ಈ ಸಂಕೇತಗಳನ್ನ ಜೋಡಿಸಿರುತ್ತಾರೆ. ಮುಂದಿನ ಪ್ರಶ್ನೆ, ಸೂಚನಾ ಫಲಕಗಳ ಸೂಚನೆ ಪಾಲಿಸದಿದ್ದರೆ ಏನಾಗುತ್ತದೆ? ಯೋಚಿಸಿ ಪಟ್ಟಿ ಮಾಡಿ. ಎಸ್, ಇದೇ ಇತ್ತು. ಏನಪ್ಪಾ ಅಂತಂದ್ರೆ ಎಸ್, ಜೀವ ಹಾನಿಯಾಗ್ತದ, ಅಪಘಾತವಾಗ್ತದ, ವಾಹನಗಳ ಗ್ಯಾರೇಜ್ಗೆ ಹೋಗ್ತದೆ, ಪೊಲೀಸರಿಂದ ಕೇಸುಗಳನ್ನು ನಾವೇನ್ ಮಾಡ್ಬೋದು, ಹಾಕಿಕೊಳ್ಳಬಹುದು, ಆಮೇಲೆ ಹಣವನ್ನು ಕೂಡ ಏನಾಗ್ತದಪ್ಪ ಅಂದ್ರೆ ಹೋಗ್ತದ ಅಂತಕ್ಕಂಥದ್ದು ಇತ್ತು. ಎಸ್, ಇನ್ನ ಮುಂದಿನ ಪ್ರಶ್ನೆ ಇತ್ತು. ಎಸ್, ಪ್ರಶ್ನೆ ಸಂಖ್ಯೆ ನಿಮ್ಮ ಶಾಲೆಯಲ್ಲಿ ನೀಡೋ ಸೂಚನೆಗಳನ್ನು ನೀವು ಹೇಗೆ ಪಾಲಿಸುತ್ತಿರುವಿರಿ, ವಿವರಿಸಿರಿ ಅಂತಕ್ಕಂಥದ್ದು ಮೂರನೇ ಪ್ರಶ್ನೆ ಇದೆ. ಸೊ ಮೂರನೇ ಪ್ರಶ್ನೆ ಉತ್ತರ, ನಾವು ಶಾಲೆಯಲ್ಲಿ ಶಿಕ್ಷಕರು ನೀಡೋ ಸೂಚನೆಗಳನ್ನು ಪಾಲಿಸುತ್ತೇವೆ. ಶಿಷ್ಯರು ನಿಶಬ್ದವಾಗಿ, ಅಂದರೆ ಶಿಕ್ಷಕರು ನಿಶಬ್ದವಾಗಿ ಪಾಠ ಕೇಳಬೇಕೆಂದು ಹೇಳ್ತಾರೆ. ಅವರು ನಮ್ಮ ಒಳ್ಳೆಯದಕ್ಕೆ ಹೇಳ್ತಾರೆ. ಇದರಿಂದ ನಮಗೆ ಜ್ಞಾನ ಬೆಳೆಯುತ್ತದೆ. ಶಿಕ್ಷಕರು ತಮಗೆ ಬೇಗ ಮಲಗಲು ಮತ್ತು ಬೇಗ ಎದ್ದು ವಿದ್ಯಾಭ್ಯಾಸ ಮಾಡಲು ಹೇಳುತ್ತಾರೆ. ಸ್ವಚ್ಛತೆಯಿಂದ ಇರಲು, ಶುಭ್ರವಾದ ಸಮವಸ್ತ್ರ ಧರಿಸಲು ಸೂಚನೆಗಳನ್ನು ನೀಡುತ್ತಾರೆ. ಸಾಲಾಗಿ ಬರ್ಲಿಕ್ಕೆ ಹೇಳ್ತಾರೆ. ಶಾಲೆಯ ಗಂಟೆ ಹಾಕಿದ ತಕ್ಷಣ ಹೊರಗಡೆ ಹೋಗಲು, ಒಳಗಡೆ ಬರಲು ಸಹಿತ ನಿರ್ದೇಶನಗಳನ್ನು ಶಿಕ್ಷಕರು ಕೊಡ್ತಾರೆ. ಮುಂದಿನ ಪ್ರಶ್ನೆ, ನೀವು ನೋಡಿರೋ ಸೂಚನಾ ಫಲಕಗಳಲ್ಲಿ ನಿಮಗೆ ಇಷ್ಟವಾದವನ್ನು ಪಟ್ಟಿ ಮಾಡಿ ಅಂತ ಕೇಳಿದ್ದಾರೆ. ನಾಲ್ಕರಲ್ಲಿ ಉತ್ತರ, ರಸ್ತೆ ಪಕ್ಕ ಇರುವ ಸೂಚನಾ ಫಲಕ ಮುಂದೆ ರಸ್ತೆಯಲ್ಲಿ ಉಬ್ಬು ತಗ್ಗುಗಳಿವೆ ಅಂತಕ್ಕಂಥ ಸೂಚನೆಯನ್ನ ಏನ್ ಮಾಡಿರ್ತಾರಪ್ಪ ಅಂದ್ರೆ ಹಾಕಿರ್ತಾರೆ. ಇದರಿಂದ ಎಲ್ಲ ಸವಾರರು ಈ ಸೂಚನಾ ಫಲಕವನ್ನು ನೋಡಿ ಮುಂದೆ ಉಬ್ಬು ತಗ್ಗುಗಳು ಇರೋದನ್ನು ನೋಡಿ ತಮ್ಮ ವಾಹನಗಳ ವೇಗವನ್ನು ಕಡಿಮೆ ಮಾಡ್ತಾರೆ. ಈ ಉಬ್ಬುಗಳನ್ನು ನಿಧಾನವಾಗಿ ಹತ್ತಿ ಇಳಿಸಿ ಹೋಗ್ತಾರೆ. ಇದರಿಂದ ಬಹಳಷ್ಟು ಪ್ರಾಣಗಳನ್ನು ಉಳಿಸಲಿಕ್ಕೆ ಸಹಕಾರಿ ಆಗ್ತದ. ವಾಹನದ ವೇಗವನ್ನು ಸಹಿತ ತಗ್ಗಿಸಬಹುದು. ಈ ಕಲಿಕಾ ಫಲದ ಕಡೆಯ ಪ್ರಶ್ನೆ, ನಿಮ್ಮ ಸಹಪಾಠಿಗಳ ಸಹಾಯದಿಂದ ನೀರು ಉಳಿಸಿ ಅನ್ನೋ ಸೂಚನಾ ಫಲಕವನ್ನು ರಚಿಸಿ ಅಂತ ಕೇಳಿದರೆ, ವಿಶೇಷವಾಗಿ ನೀರು ಅಮೂಲ್ಯ, ಹಿತಮಿತ ಬಳಕೆ ಅಗತ್ಯ ಅನ್ನೋದನ್ನ ಈ ವಾಕ್ಯವನ್ನ ತಾವು ಸ್ವಲ್ಪ ಚಿತ್ರದೊಂದಿಗೆ ಅಂದವಾಗಿ ಬಣ್ಣ ಹಾಕಿ ಬರೆದ್ರೆ ಖಂಡಿತವಾಗಿ ಕಂಪ್ಲೀಟ್ ಆಗ್ತದ. ಇಷ್ಟಿತ್ತು ನೋಡಿ 7ನೇ ತರಗತಿಯ ಪ್ರಥಮ ಭಾಷೆ ಕನ್ನಡದ ಮೊದಲ ಕಲಿಕಾ ಫಲದಲ್ಲಿ ನಾನು ಉತ್ತರಗಳನ್ನು ಕೊಟ್ಟಿದ್ದೀನಿ. ನಿಮ್ಮ ಗ್ರಹಿಕೆಗೆ ಸಂಬಂಧಪಟ್ಟಂತೆ ವಾಕ್ಯಗಳನ್ನು ರಚಿಸಬಹುದು. ನಿಮ್ಮ ಶಬ್ದ ಸಂಪತ್ತು ನಿಮ್ಮ ವಾಕ್ಯ ರಚನೆಗಳ ಮೇಲೆ ಅವಲಂಬಿತ ಆಗಿರ್ತದೆ. ಇದು ಕೇವಲ ಉತ್ತರಗಳು ಒಂದು ಮಾದರಿ ಮಾತ್ರ. ಮತ್ತೆ ಮುಂದಿನ ವಿಷಯದ ವಿಡಿಯೋಗಳೊಂದಿಗೆ ಸಿಗ್ತೀನಿ. ವಾಟ್ಸಪ್ ಚಾನಲ್ ಅದ.